ಊಟ ಮಾಡಿ ದನಗಳಿಗೆ ಮೇವು ತಗೊಂಬಂದ್ರ ಆತು. ಇಟ್ಟಿದ್ ಬುತ್ತಿನೇ ಇಲ್ಲ. ಇದಕ್ಕೆ ಅನ್ಬೇಕ್ರಿ ದೈವ ಅಂತ. ನಮ್ಮ ಅತ್ತಿಗೆ ಒಂದು ಹೊತ್ತಿನ ಊಟ ತಂದು ಕೊಟ್ಟಿದ್ದಲ್ಲ, ಅದನ್ನು ದೇವರ ಕಸ್ಕೊಂಡು ಹೋದ್ಯಾ? ಯಾಕಪ್ಪ, ಯಾಕೆ ಈ ರೀತಿ ಕಷ್ಟ ಕೊಡತಿ ದೇವ್ರ? ನಾನು ಯಾವತ್ತು ಊಟನ ಮಾಡಬಾರಂತ ನಿರ್ಧಾರ ಮಾಡಿದ್ದೆ, ಆದ್ರ ಈ ಹಸಿದ ಹೊಟ್ಟಿ ಕೇಳಬೇಕಲ್ಲೋ ದೇವ್ರ, ಕೇಳಬೇಕಲ್ಲ. ನಮ್ಮ ಅತ್ತಿಗೆ ನನ್ನನ್ನು ಸ್ವಂತ ಮಗ ಅಂತ ನಂಬಿ ಒಂದು ಹೊತ್ತಿನ ಊಟ ತಂದು ಕೊಟ್ರೆ ತಿನ್ಬೇಕಂತ ನಾನು ನಿರ್ಧಾರ ಮಾಡ್ರೆ ಇಟ್ಟದ ಊಟನೇ ಇಲ್ಲ. ನಮ್ಮ ಅಣ್ಣನ ಮನೆಗೆ ಹೋಗ್ಬೇಕಂದ್ರ ನಮ್ಮ ಅಣ್ಣ ಸಿಕ್ಕಂಗ ಬಾಯಿಗೆ ಬಂದಂಗ ಮಾತಾಡ್ತಾನ. ನಾವಾದ್ರ ನಮ್ಮ ಮೈನಿಗೂ ಸಿಕ್ಕಂಗ ಮಾತಾಡ್ತಾನ. ದೇವ್ರ, ಯಾಕಪ್ಪ ಇಂಥವ್ರ ಮನ್ಯಾಗ ನಾನು ಯಾಕೆ ಹುಡ್ಸಿದ್ವೋ ದೇವ? ನಾನು ಒಂದು ಎಳ್ಯಾನ ಹಿಂತಿದ್ರ ಈ ರೀತಿ ನನ್ನ ಕಷ್ಟ ಬರ್ತಿರ್ಕಿಲ್ಲಪ್ಪ, ಬರ್ತಿರ್ಕಿಲ್ಲ. ಯಾಕಂದ್ರೆ ಇಷ್ಟ ಇಷ್ಟ ಜ್ವಾಳಿದ್ರು ಆಮ್ಲಿ ಮಾಡಿ ನನ್ನ ಹೆಂಡತಿ ನನ್ನ ಗಂಡ ಅಸಾನ ಅಂತ ಹೇಳಿ ತಿಳಿದು ನನಗೆ ಗಂಜಿ ಮಾಡಿ ಹಾಕ್ತೇಳೆ. ಇವತ್ತು ನನ್ನ ಹೆಂಡತಿ ನನ್ನ ಬಿಟ್ಟು ಹೋದ ತಕ್ಷಣ ಇವತ್ತು ನನಗಿಂತ ಪಡಬಾರ್ದ ಕಷ್ಟ ನಾನು ಪಡಾಕತ್ತೀನಿಯಪ್ಪ. ನಾನು ಸಣ್ಣಾಗಿದ್ದಾಗ ನಾನು ಹೆತ್ತ ತಾಯಿಂದನೂ ಕಸ್ಕೊಂಡು ಹಾದಿ, ಈಗ ಜೀವ ಜೀವ ಜೋಡಿರುವ ನನ್ನ ಹೆಂಡತಿನ ನನ್ನ ಹೆಂಡತಿನೂ ಕರ್ಕೊಂಡು ಹಾದಿ. ದೇವ್ರ, ನಾನು ಯಾಕೆ ಬದುಕಿಸಿದೆಪ್ಪ? ನಾನು ನೀನು ಕರ್ಕೊಂಡು ಹೋಗಪ್ಪ, ನಾನು ಕರ್ಕೊಂಡು ಹೋಗ. ಹಾಳಾದ ಹೊಟ್ಟಿ ರೊಟ್ಟಿ ನೋಡೋಣ ತಿನ್ಬೇಕು ಅನ್ಸಾತೈತಿ, ಆದ್ರೆ ಈಗ ತಿನ್ನಾಕ ಒಂದು ತುತ್ತು ರೊಟ್ಟಿನೂ ಇಲ್ಲ. ನಮ್ಮ ಅಣ್ಣನ ಹೆಂಡತಿ ಹೋಗ್ಬೇಕಂದ್ರ ನಮ್ಮ ಅಣ್ಣ ಸಿಕ್ಕಂಗ ಮಾತಾಡ್ತಾನ. ಇರ್ಲಿ, ಏನೋ ಯಾಕನ್ಲಿ, ಯಾಕಂದ್ರೆ ಹಸದ ಹೊಟ್ಟಿ ಕೇಳಾಕ್ತಿಲ್ಲ, ಜೀವ ಹೋದಂಗ ಬಂದಂಗ ಆಗತ್ತೆ. ನಮ್ಮ ಅಣ್ಣ ಎರಡು ಬಡದ್ರು ನಡಿತೈತಿ, ಬೇದ್ರು ನಡಿತೈತಿ. ಒಂದು ತುತ್ತು ಅನ್ನ ತಿಂದ ದನ ಉಪವಾಸದಾವ. ಮೇವು ತರ್ತಾನೆ ಹೋಗಿ.
ದೇವ್ರ ಪೂಜೆನೂ ಆತು, ಎಲ್ಲ ಆತು. ದೇವ್ರಿಗೆ ಹೋಗಿ ಏಟ್ ನಮಸ್ಕಾರ ಮಾಡಿ ಬರ್ತೀನಿ. ಬಸವಂತ, ಬುತ್ತಿ ಇಟ್ಟು ಬಂದಿನ, ಊಟ ಮಾಡ್ದಿಲ್ಪ?
ಅತ್ತಿಗೆ. ಇಲ್ಲ ಅತ್ತಿಗೆ.
ಹುಚ್ಚಪ್ಪ, ನಿಮ್ಮ ಅಣ್ಣನ ಮ್ಯಾಗಿನ ಸೀಟಿಗೆ ಊಟ ಬಿಟ್ಟು ಹೊಟ್ಟೆ ಮರಗಿಸ್ರ ಹೆಂಗಪ್ಪ ಆರೋಗ್ಯ ಗತಿ? ಹೋಗ್, ಬುತ್ತಿ ಇಟ್ಟು ಬಂದ, ನೀವು ಊಟ ಮಾಡೋಕ್ ಮೊದಲು ಹೋಗಪ್ಪ.
ಅತ್ತಿಗೆ, ಊಟ ಮಾಡ್ಬೇಕಂತ ಹೋದೆ, ಆದ್ರ ನೀ ತಂದು ಬುತ್ತಿನಿಲ್ಲ, ಹೊಳೆ ತಂದೇನ ಅತ್ತಿಗೆ?
ಬಸವಂತ, ಏನ್ ಹೇಳಾಕತ್ತೀಯಪ್ಪ? ನೀ ಊಟ ಮಾಡ್ಲಿ ಅಂತ ಹೇಳಿ ಬುತ್ತಿ ಓದಿಟ್ಟದ ನಾ ಯಾಕೆ ಹೊಳ್ಳಿ ತಗೊಂಡ್ ಬರ್ಲಿ? ಇಲ್ಲಪ್ಪ, ನಾ ತಂದಿಲ್ಲ ಬಸವಂತ.
ಅತ್ತಿಗೆ, ಹಂಗಂದ್ರ ಅಲ್ಲಿ ಇಟ್ಟದ ಬುತ್ತಿ ಎಲ್ಲಿ ಹೋತ ಅತ್ತಿಗೆ?
ಅವರ ಅವರ ನೀವ್ ಹಿಂಗ್ ಮೋಸ ಮಾಡಬಾರ್ದಾಗಿತ್ರಿ. ನಿಮ್ಮನ್ನ ಬಾಳ್ ನಂಬಿನ್ರಿ ನಾ.
ನಿಂಗಪ್ಪ, ಏನಾತಪ್ಪ, ಯಾಕೆ ಅಳಾಕತ್ತಿ?
ಅವರ ಇಟ್ಟು ಮೋಸ ಮಾಡಬಾರ್ದಾಗಿತ್ರಿ ಅವರ, ನೀವ್ ಇಟ್ಟು ಮೋಸ ಮಾಡಬಾರ್ದಾಗಿತ್ತು. ನಮ್ಮ ಆಟದವು ಸುಳ್ಳು ಅಂತ ತಿಳ್ಕೊಂಡಿನ್ರಿ, ನೀನ ನಮ್ ತಾಯಿ ಅಂತ ಹೇಳಿ ತಿಳ್ಕೊಂಡಿನ್ರಿ ಅವರ ಅವರ ಅವರ.
ಏ ಏ ನಿಂಗಪ್ಪ, ಏನಾಯ್ತು?
ದನಾರ ಸುಮ್ಕೊಂಡ್ರಿ. ನಿಮ್ಗೆ ಏನು ಗೊತ್ತಾಕೈತ್ರಿ? ಹಿಂಗಾಗಿ ನಿಮ್ ಬಾಳೆ ಎಲ್ಲ ಹಿಂಗ ಅಳಗಾಲ ಹೋಗೈತ್ರಿ.
ಅಳ್ಬ್ಯಾಡ, ಗಪ್ಪು. ಅಲ್ಲಿ ಹೊಲದಾಗ ಎಲ್ಲಿ ಹಾವ ಅಂತ ನೋಡಿದೇನ? ಇಲ್ಲ ಹೊಟ್ಟೆ ಹಸುದ್ ಅಳಾಕತ್ತೀಯ?
ನಿಮ್ಮ ಕೈಯಾಗಿ ನನ್ನ ಯಾರ್ ತಿಂತಾರ? ಮೋಸಿಗೆ ನೀವು ನಿಮ್ಮ ಅನ್ನಕ್ಕೆ ಹೋದ ಬೆಂಕಿ ಹತ್ರಿ. ಹಿಂಗ ಮಾಡಬಾರ್ದಾಗಿತ್ರಿ ಅವರ, ನೀವು ಹಿಂಗ ಮಾಡಬಾರ್ದಾಗಿತ್ತು.
ಏ ನಿಂಗಪ್ಪ, ಈ ನಮ್ಮ ಅತ್ತಿಗೆ ಹತ್ತಾರು ಜನರಿಗೆ ಅನ್ನ ಹಾಕ್ತಾಳ, ಈ ರೀತಿ ಮಾತಾಡ್ತೀಯಲ್ಲ, ಏನಾಗೈತಿ ಅಂತ ಮಾತಾಡುವಂತದ?
ಇನ್ನು ಏನಾಗ್ಬೇಕ್ರಿ ಅಪ್ಪಾರ, ಇನ್ನು ಏನಾಗ್ಬೇಕ್ರಿ? ಇವ್ರ ಅವ್ರ ನೋಡಂತ ಹೊಟ್ಟೆ ಖಾರ ಕಲಿಸಂಗ ಆಗಾಕತೈತ್ರಿ, ನನ್ನ ಖಾರ ಕಲಿಸಂಗ ಆಗಾಕತೈತಿ.
ಅಲ್ ನಿಂಗಪ್ಪ, ನಾನ್ ನೋಡ್ರಿ ನಿನ್ ಹೊಟ್ಟೆಗ ಚಂದ ಆಗತೈತಿ. ಅಂತದ್ ಏನಾಗೈತಿಪ್ಪ ಹೇಳ.
ಅವರ ಬಸವಂತಪ್ಪರ ಮನಿ ಮುಂದ ಬುತ್ತಿ ಯಾರು ಕಟ್ಟಿಟ್ಟಿದ್ರಿ ಹೇಳ್ರಿ ನಮಗೀಗ.
ಬಸವಂತ ಊಟ ಮಾಡ್ಲಿ ಅಂತ ಹೇಳಿ ಬುತ್ತಿ ಕಟ್ಟಿ ನಾನೇ ಇಟ್ಟು ಬಂದಿನಿ. ಈಗ ಏನಾತಪ್ಪ?
ಅವರ ಆ ಬುತ್ತಿನ ತಗೊಂಡ್ ಹೋಗಿನ್ರಿ ಅದನ್ನ.
ನಿಂಗಪ್ಪನ, ಆ ಬುತ್ತಿ ನೀನ್ ಓದಿದ್ಯಾ? ನಾನು ಅತ್ತಿಗೆ ಓದಾಳ ಅಂತ ಹೇಳಿ ಅತ್ತಿಗೆನ ಕೇಳಕ್ ಬಂದೀನಿ.
ನಿಂಗಪ್ಪ, ಬುತ್ತಿ ನೀ ಓದ್ ಊಟ ಮಾಡಿದ್ಯಾ, ಬಾಳ ಸಂತೋಷ ಆತ್ ನನಗ. ಇರ್ಲಿ ಬಿಡಪ್ಪ, ಮತ್ತೆ ಯಾಕೆ ಅಳಾಕತ್ತಿ? ಬಸವಂತಗ ಬ್ಯಾರೆ ಊಟ ಹಾಕಿ ಕೊಡ್ತಾನ.
ಅಪ್ಪಾರ, ಇನ್ನು ಮ್ಯಾಲತ್ ಇವ್ರು ಕಟ್ಟಿದ ಬುತ್ತಿನೂ ತಿನ್ನಾಕ ಹೋಗ್ಬ್ಯಾಡ್ರಿ, ಇವ್ರ ಮನ್ಯಾಗ ಊಟನೂ ಮಾಡಾಕ್ ಹೋಗ್ಬ್ಯಾಡ್ರಿಪ್ಪ, ನಿಮ್ ಕೈ ಮುಗಿತೀನಿ.
ನಿಂಗಪ್ಪನ, ನನಗೆ ಯಾಕೆ ಊಟ ಮಾಡಬೇಡ ಅನ್ನತಿ? ಅಂತದ್ ಏನಾಗೈತಿ ಈಗ?
ಏನ್ ನಿಂಗಪ್ಪ?
ಅವರ ನೀವು ಮಾತಾಡಕ್ ಹೋಗ್ಬೇಡ್ರಿ, ನಮಗ್ ನೀವೇನೇ ಹೇಳ್ಬೇಡ್ರಿ. ನನಗಿನ್ನ ಒಟ್ಟ ನನ್ನ ಮನಿ ಸನೇಕ ಬರಂಗಿಲ್ಲ. ನಾ ಇನ್ನ ಬಾಳ ಕೆಟ್ಟ ಇಸ್ಗಾತ್ ಗಾತ್ರ ಅದ್ರಿ ನೀವು.
ಅಂತ ವಿಶ್ವಾಸ ಘಾತಕ ಕೆಲಸ ನಾ ಏನ್ ಮಾಡೀನಿ? ಅಳಬ್ಯಾಡಪ್ಪ, ಅದೇನಂತ ಹೇಳ. ನಿಂಗಪ್ಪ, ಯಾಕ ಅಳಾಕತ್ತಿ ಸಣ್ಣ ಹುಡುಗರಂಗ?
ನಿಂಗಪ್ಪ, ಏನಾತ ಆ ವಿಷಯ ಹೇಳು.
ಅಪ್ಪಾರ, ಆ ಕಟ್ಟಿಟ್ಟು ಬುತ್ತ್ಯಾಗ ಇಸ ಹಾಕ್ಯಾರ್ರಿ ಇವ್ರು, ಇಸ ಹಾಕ್ಯಾರ.
ಅದ್ಗೆ
ಬಸವಂತ, ನನಗೇನು ಗೊತ್ತಿಲ್ಲಪ್ಪ.
ಅದ್ಗೆ ನಾ ತಿನ್ನು ಅನ್ನದಾಗ ವಿಷ ಬೆರ್ಸಿದಿ ಯಾಕೆ ಅದ್ಗೆ?
ಇಲ್ಲಪ್ಪ.
ಇಂಥ ಕೆಲಸ ಯಾಕೆ ಮಾಡಿ ಅದ್ಗೆ? ನನಗೆ ಈ ಮಾತು ನಂಬಕ್ ಆಗೋತ ಅದ್ಗೆ.
ಬಸವಂತ, ನನಗ ಬುತ್ತಿ ಕಟ್ಟಿ ತಂದೆ ತಾನೆ ಇಸ ಹಾಕುವಂತ ಕಟಕಿ ನಾ ಅಲ್ಲಪ್ಪ, ನಾ ಅಲ್ಲ.
ಅದ್ಗೆ ಮತ್ತೆ ನಿಂಗಪ್ಪನ ವಿಷ ಹಾಕಿ ಅಂತ ಹೇಳ್ತಾನ ಅದ್ಗೆ.
ನಿಂಗಪ್ಪ, ಕರೆ ಹೇಳಪ್ಪ, ಸುಳ್ಳು ಮಾತಾಡ್ಬೇಡ, ಕರೆ ಮಾತಾಡ. ಅದ್ರೊಳಗ ನಾ ವಿಷ ಹಾಕಿನ ಅನ್ನುವಂಗ ಸಾಕ್ಷಿ ಏನೈತಿ?
ಅವರ ನಾ ಹಿಂದ ಹಿರಿಯರ್ ಮಾಡಿದ ಪುಣ್ಯ ರೀ ನಮಗ. ಹಾ, ನೀವು ಕಟ್ಟಿದ ಬುತ್ತಿ ಎಲ್ಲರಿ ನಾ ತಿಂತೀನಿ ಅಂದ್ರೆ ಇಟ್ಟೊಟ್ಟಾಳಿಗೆ ನಾ ಹೆಣವಾಗಿ ಹೋಗ್ತೀನ್ರಿ. ಆ ಬುತ್ತಿ ನಾ ತಿನ್ರಿ, ನಾನು ನಾಯಿ ತಿಂದ ಕಿರಂದು ಸತ್ತ ಹೋತ್ರಿ ಅವರ, ಸತ್ತ ಹೋಗಿಬಿಟ್ಟೈತ್ರಿ ನನ್ನ ನಾಯಿ ರೀ.
ಏ ನಿಂಗಪ್ಪ, ಹೆಂಗದು?
ಗುಳಿ, ನಾನು ನಿನ್ನು ಕೂಡಿ ಇಲ್ಲೇ ಊಟ ಮಾಡೋಣ. ಹಾ, ಕೈ ಹೊಲಸಾಗ್ಯಾವು, ಕೈ ತಕೊಂಡ್ ಬಂದ ಊಟ ಮಾಡ್ತಾನ. ಕೈ ತಕೊಂಡ್ ಬರ್ತನ ಗುಳಿ. ಆಹ್. ಏ ಅಜ್ಜ, ತಿನ್ನಬೇಡ. ಏ ಗಪ್, ನಾನು ನಿನ್ನ ಕೂಡ ತಿನ್ನಬೇಡ ಗಪ್. ಏ ಅಜ್ಜ, ಏ ಅಜ್ಜ, ಅಪ್ಪ ಎಲ್ಲ ರೊಟ್ಟಿನ ತಿಂದು ಹೋತು ನಾ ಏನ ಒಟ್ಟ.
ಅಲ್ಲ, ನಿಂಗಿ ಪ್ರೀತಿಯಿಂದ ಬುತ್ತಿ ಕಟ್ಕೊಂಡ್ ಬಂದಿಲ್ಲ ನನಗೆ. ಒಟ್ಟು ಎಲ್ಲ ನಾಯಿನ ತಿಂದು ಹೋಗಿಬಿಡ್ತು ನೋಡು. ಒಟ್ಟ ಏನ್ ನನ್ನ ಉಪವಾಸ ಕೆಡಿತು ಹೋಗು ನಾಯಿ. ಇನ್ನು ಒಟ್ಟ ಸಾಕಾಗೈತಿ ನನಗೂ. ಹಸುವರಿ ಆಗ್ಯಾವು, ಏನು ಮಾಡಬೇಕು ಏನಿಲ್ಲ ಒಂದು ತಿಳಿವಲ್ಲ.
ಯಾಕೋ ರೋಡ್ ಮೇಲೆ ನಿಂತು ಒಟ್ಟ ಒಟ್ಟ ತಲಿಗಿದಿ ಕೆಟ್ಟತೇನ?
ಲೇ ನಿಂಗಿ, ನೀನು ಪ್ರೀತಿಯಿಂದ ಬುತ್ತಿ ಕಟ್ಕೊಂಡು ಬಂದಿದ್ಲೆ, ಅದನ್ನ ತಗೊಂಡ್ ಬಂದ ತಿನ್ಬೇಕಂತೇಳಿ ಬಿಚ್ಚಿಟ್ಟ ಕೈಕಾಲು ಮಾರಿ ತಕೊಂಡ್ ಬಂದ್ ಬರ್ಗುಡ್ದ ನಾಯಿನ ತಿಂದು ಬಿಡ್ತೆ ಎಲ್ಲ ಬುತ್ತಿನ.
ಅವ್ವ ನನ್ನ ಸೀರೆಯಾಗಿನ ಸೂರ, ನಿನಗ ಬುತ್ತಿ ಕಟ್ಕೊಂಡ್ ಬಂದ್ ಕೊಡಾಕ ನೀನ್ ಅದ್ ಹೇಂತೆಣ್ಣ?
ಅಂದ್ರ ನಿಂಗಿ ನೀ ಬುತ್ತಿ ತಂದಿಲ್ಲ ಅಂದ್ರ ದೊಡ್ಡವ್ವಾರು ಬಸವಂತ ಗೌಡ್ರಿಗೆ ಬುತ್ತಿ ತಂದಿರ್ ಬಿಟ್ಟಿರ್ಬೇಕ. ಅದಕ್ಕಾಗಿ ಅದನ್ನ ನಾ ತಗೊಂಡು ಬನ್ನಿ. ಆ ನಾ ತಗೊಂಡು ಬಂದ ಕೇರಿಂದ ಇಲ್ಲಿ ಇಟ್ಟು ಕೇರಿಂದ ಕೈಕಾಲು ಮಾರಿ ತಕೊಂಡ್ ಬರ್ಗುಡ್ದ ನಾಯಿ ತಿಂದು ಹೋತು. ನನಗೂ ಇಲ್ಲ, ಬಸವಂತ ಗೌಡ್ರಿಗೂ ಇಲ್ಲ. ಇರುವಲ್ದಕ್ಕಳ ಬಾ ಮಾರ, ಮತ್ತೇನ್ ಮಾಡೋದೈತಿನ್?
ಏ ನಿಂಗೆ ನಾನ ಕಾಯಿಪಲ್ಲೆ ಹರ್ಕೊಂಡ್ ಬರ್ತನು, ನೀವು ಒಬ್ಬ ಹೋಗ, ನಾ ಏನ್ ಬರಂಗಿಲ್ಲ.
ಏ ಬಾರ್ಲಾ ಹೋಗುನು.
ಹಾ ಬರುದಿಲ್ಲ, ಹೋಗ್ ನೀನ.
ಆಯ್ತಾಯ್ತಳ ಹೋಗ. ಯಪ್ಪ, ನಾಯಿ ನಾಯಿ ಹಿಂಗ್ಯಾಕೆ ಒದ್ದಾಡಕತ್ತೈತಿದು? ಹಾ, ಏನಾಗೈತಿ ಇದಕ್ಕೆ ನಾಯಿಗೆ? ಹಾ, ಅಯ್ಯಪ್ಪ ನಾಯಿ, ಅಯ್ಯೋ ನಾಯಿ ಸತ್ತ ಹೋತಲ್ರಿ ಯಪ್ಪ. ಅಂದ್ರ ಈ ನಾಯಿ ಆ ರೊಟ್ಟಿ ತಿನ್ನತ್ಲೇನ ನಾಯಿ ಸತ್ತಲ್ಲ ಇದು. ಹಾ, ನಾಯಿ ಸತ್ತ ಹೋತಲ್ಲೋ ಯಪ್ಪ. ಯಪ್ಪ ನನ್ನ ನಾಯಿ ನಾಯಿ ಸತ್ತ ಹೋತ. ಅಯ್ಯೋ ನಾಯಿ.
ಹಾ ಅದ್ಗೆ ಯಾಕತ್ತಿಗೆ ಇಂಥ ಕೆಟ್ಟ ಕೆಲಸ ಯಾಕೆ ಮಾಡಕ್ ಹೋಗಿದೆ ಅತ್ತಿಗೆ? ಅದ್ಗೆ ನಾವು ಊಟ ಮಾಡೋ ಅನ್ನದಾಗ ನೀ ವಿಷ ಬಿರ್ಸಿದ್ಯಾ? ಅದ್ಗೆ ಈ ಮನಿಗೆ ಬರಿಬೇಡಪ್ಪ ಬಸವಂತಪ್ಪ ಅಂದ್ರ ನಾನೇ ಮನಿ ಬಿಟ್ಟು ಹೋಗ್ತೀನಿ ಅಲ್ಲ ಅತ್ತಿಗೆ. ಅದಿಗೆ ಯಾಕೆ ಅತ್ತಿಗೆ ಈ ರೀತಿ ಕೆಟ್ಟ ಕಟುತರ ಮನಸ್ಸು ಯಾಕೆ ಮಾಡಿದೆ ಅತ್ತಿಗೆ, ಯಾಕೆ ಮಾಡಿದೆ? ಅದ್ಗೆ ನೀನನ್ನು ಹಡದ ತಾಯಿ ಅಂತ ತಿಳಿದುಕೊಂಡಿದ್ದೆ ಅತ್ತಿಗೆ. ನಾನು ಹೆತ್ತ ತಾಯಿ ಸುಳ್ಳ, ನೀನೇ ನನ್ನ ಹೆತ್ತವಳಂತ ನಾನು ತಿಳಿದುಕೊಂಡಿದ್ದೆ ಅತ್ತಿಗೆ. ಯಾಕತ್ತಿಗೆ ಈ ರೀತಿ ಮಾಡೋ ಮನಸ್ಸರ ಹೆಂಗ್ ಬಂತ ಅತ್ತಿಗೆ ನಿನಗೆ, ಹೆಂಗ್ ಬಂತು?
ಬಸವಂತ, ಏನ್ ಮಾತಾಡಕತ್ತೀಯೋ? ಇಟ್ಟ ಅರ್ಥ ಮಾಡ್ಕೊಂಡೆ ಇನ್ನಿನ್ ಅತಿಗಿನ. ನೀ ಉಣ್ಣು ಊಟದಾಗ ನಾ ಯಾಕೆ ಇಸ ಹಾಕ್ಲೆಪ್ಪ? ಅಂತ ಕಟುಕಿ ನಾ ಅಲ್ಲ ಬಸವಂತ, ನಾ ಅಲ್ಲ.
ಅದ್ಗೆ ನಿನಗ್ ಊಟ ತಂದು ಕೊಡಕ್ಕೆ ನಿನ್ನನ್ ಬಿಡ್ರಿ ಯಾರು ಹಾಕ್ತಾರ ಅದ್ಗೆ? ಆ ಅನ್ನದಲ್ಲಿ ವಿಷ ಯಾರು ಹಾಕ್ತಾರ ಅದ್ಗೆ? ಯಾರು ಹಾಕ್ತಾರ?
ನಾ ಹೇಳ್ತೀನಿಲ್ಲ
ಅಣ್ಣ.
ಬಸವಂತ, ನೀ ತಿಳ್ಕೊಂಡದಿ ಬೆಳಗ್ಗೆ ಇದ್ದಿದ್ದಿಲ್ಲ ಹಾಲ ಅಂತ ಹೇಳಿ, ಆದ್ರ ಅತ್ತಿಗೆ ಅಂತ ತಿಳ್ಕೊಂಡಿಲ್ಲ, ಆಕಿ ತಿಳ್ಕೊಬೇಕಲ್ಲ ಈ ಮಾತ.
ಅಣ್ಣ, ಅಂದ್ರೆ ಅಣ್ಣ ನಿನ್ನ ಮಾತಿನ ಅರ್ಥ ನನ್ಗೆ ಗೊತ್ತಾಗ್ಲಿಲ್ಲ ಅಣ್ಣ.
ನಾ ಹೇಳ್ತೀನಲ್ಲೋ, ನಾವ್ ಎಟ್ಟಾಗ್ಲಿ ಒಡ ಹುಟ್ಟಿದ ಅಣ್ಣ ತಮ್ಮರ 1000 ಸಲ ಬೈತೀವು, 100 ಸಲ ಹೊಡೆದಾಡ್ತೀವು, ರಕ್ತ ಸಂಬಂಧ ಬಿಡಾಕತ್ತೈತೇನ?
ಹೌದಣ್ಣ.
ಆದ್ರೆ ನಿಮ್ಮ ಅತ್ತಿಗೆದಳಲ್ಲ, ಈ ಮನ್ಯಾಗಿದ್ರೆ ನೀನು ಇಡೀ ಆಸ್ತಿ ನಾವು ಭಾಗ ಮಾಡಿ ಕೊಡೋದಾಕೈತೆ ಅಂತ ನಿನಗೆ ವಿಷ ಹಾಕಿ ಕೊಳ್ಳಾಕ ನಿಂತಿಳಿಕಿ.
ಇಲ್ಲ, ನಾ ಅಂತ ಕೆಲ್ ಬಸವಂತ, ನಾ ಯಾಕೆ ವಿಷ ಹಾಕಲ್ರಿ? ಏನ್ ಮಾತಾಡ್ತೇರ್ ನೀವು?
ನೀ ಅಂತಕ್ಕೆಲ್ಲ ನಿಂಗಪ್ಪ ಬಾಯ್
ಹೇಳ್ರಿಪ್ಪ.
ಬುಟ್ಟಿಯಾಗಿ ವಿಷ ಹಾಕಿದ ನಾಯಿ ತಿಂದ ಸತ್ತೈತೆ ಅಂತ ನೀ ಅಳಾಕ್ ಹತ್ತಿದಿಲ್ಲೋ?
ಹೌದ್ರಿ ಅಪ್ಪಾರ, ಹೌದ್ರಿ.
ಆ ಆ ಬುಟ್ಟಿ ನಿನ ಓದಿದಿಲ್ಲೋ?
ಹ್ಞೂನ್ರಿ, ನಾನ ಓದಿನ್ರಿ.
ಬೇಕ ಸಾಕ್ಷಿ, ಬೇಕ ಸಾಕ್ಷಿ. ಏಯ್, ಇವತ್ತ ಇವನು ಕೊಲ್ಲಾಕ ನೋಡಿ, ನಾಳೆ ನನ್ನ ಕೊಲ್ತಿ, ನಾಡ್ದ ನಮ್ಮ ಅಪ್ಪನ ಕೊಲ್ತಿ. ನೀವ್ ಒಬ್ಬಕಿನ ಈ ಮನ್ಯಾಗಿದ್ದ ರಾಜ್ಯಭಾರ ಕಟ್ಟಬೇಕಂತ ಮಾಡೇನ? ಇನ್ನು ಈ ಮನ್ಯಾಗ ಜಾಗ ಇಲ್ಲ, ನಡಿ ಹೊರಗ.
ಬಸವಂತ, ಸೀತಾ ಸತ್ ಹೋದಳು, ನನ್ ಮೈದ್ನ ಹೊಟ್ಟಿಗೆ ಈ ಹಾಳ ರೊಕ್ಕನ ತೇಳಿ ನಿನಗ್ ಊಟ ತಂದು ಕೊಟ್ಟದ ನಂದು ತಪ್ಪಾತನ್ಪ.
ಅದ್ಗೆ
ನನ್ ಹಣಿ ಬರ ಕೆಟ್ಟೈತಿ.
ನಿಮ್ಮ ಹಣಿ ಬಾರ ಸುಮಾರಲ್ಲ ಅತ್ತಿಗೆ, ನನ್ನ ಹಣಿ ಬಾರ ಸುಮಾರ. ಯಾಕಂದ್ರೆ ಆ ಬ್ರಹ್ಮ ನನ್ನ ಹಣಿ ಬರದಲ್ಲಿ ಹೀಗೆ ಬರ್ದಿದ್ರೆ ಯಾರೇನು ಮಾಡಕ್ಕಾಗಲ್ಲ ಅತ್ತಿಗೆ, ಯಾರೇನು ಮಾಡಕ್ಕಾಗಲ್ಲ. ಯಾಕ
ಏ ಬುಳ್ಬುಳಿಯ, ಕಣ್ಣೀರ್ ಹಾಕಿ ಬಂಗಾರದಂತ ನನ್ನ ತಂಗಿ ಸ್ವರೂಪದ ಸೀತಾನ ಮಣ್ಣು ಕೊಟ್ಟು ಮನ್ಯಾಗ ಕೂತೀವು.
ಅಣ್ಣ?
ಯಾಕೆ ಸತ್ತಳು, ಹೆಂಗ್ ಸತ್ತಳು ಅಂತ ಯಾರಿಗೂ ಗೊತ್ತಾಗಲಿಲ್ಲ. ಬಹುಶಃ ಈಕಿನ ವಿಷ ಹಾಕಿಕೊಂಡಿರ್ಬೇಕ, ಹೌದಿಲ್ಲ?
ಅದ್ಗೆ ನನ್ನ ಹೆಂಡತಿನ ಏನಾದ್ರು ಈ ರೀತಿ ವಿಷ ಹಾಕಿದೇನ ಅತ್ತಿಗೆ? ಹೇಳತ್ತಿಗೆ, ನಿನ್ ಕೈ ಮುಗಿದ್ರೆ ಹೇಳತ್ತಿಗೆ.
ಏಯ್, ಕೈ ಮುಗಿದ್ರ ಕಾಲ್ ಹಿಡಿದ್ರ ಕರುಣೆ ತೋರ್ಸು, ಕಾಲ್ ಅಲ್ಲಿದೆ ಕಲಿಬಿಗ.
ಅಣ್ಣ
ಚೆಂಡಿನ ಮೇಲೆ ಕೈ ಕೊಟ್ಟ ಹೊರಗೆ ಹಾಕಿಕಿನ.
ಬ್ಯಾಡ್ರಿ, ನಾ ಏನ ತಪ್ಪು ಮಾಡಿಲ್ಲ, ನನ್ ಯಾಕೆ ಮನಿ ಬಿಟ್ಟು ಹೊರಗ್ ಹಾಕ್ತೀರಿ? ಅದ್ರೊಳಗ ವಿಷ ಹೆಂಗ್ ಬತ್ತೋ, ಆ ನಾಯಿ ಹೆಂಗ್ ತಿತ್ತೋ, ಸತ್ತು ಹೋತೋ, ನನಗ ದಿಗಲ್ ಹಿಡ್ದೈತ್ರಿ. ನಾ ಯಾಕೆ ವಿಷ ಹಾಕ್ಲಿ? ಹೊಟ್ಟಿಲೆ ಹುಟ್ಟಿದ ಮಗನ ತರ ಜೋಪಾನ ಮಾಡೇನಿ. ನನ್ ಮಗಗ್ ನಾ ಇಸ ಹಾಕ್ತನ ಮೈದನ, ನೀ ನಂಬತೇನ್ಪ? ನಾ ಇಸ ಹಾಕೇನಂತ ನಂಬತೇನ್ ಹೇಳ್ ಬಸವಂತ.
ಏಯ್, ಅಂಗೈ ಹುಣ್ಣಿಗೆ ಕನ್ನಡಿ ಬೇಕಾಗಿಲ್ಲ ನೋಡಾಕ. ಪ್ರತ್ಯಕ್ಷ ನೋಡಿದವ ಇಲ್ಲಿದಾನ, ಹೆಣತಿನ ಕಳ್ಕೊಂಡವ್ ಇಲ್ಲಿದಾನ. ಅಣ್ಣ ತಮ್ಮರೊಳಗ ಭೇದ ಭಾವನೆ ಹುಟ್ಸಾಕತ್ತೇನ? ಇನ್ನಮ್ಮ ಈ ಮನ್ಯಾಗ ಜಾಗ ಇಲ್ಲ, ನಡಿ ಹೊರಗ.
ಅಣ್ಣ ಬೇಡಣ್ಣ, ಅದೇನು ಹೊರಗೆ ಬರಕ್ಕಾಗ್ಬೇಡಣ, ನಿನ್ ಕೈ ಮುಗಿ ಖಾಲಿ ಬೀಳ್ತೀನಣ್ಣ, ಬೇಡಣ್ಣ.
ಬಸವಂತ, ಇದಕ್ಕಂತಾರೆ ಅಣ್ಣ ತಮ್ಮರ ಸಂಬಂಧ ಅಂತೇಳಿ.
ಅಣ್ಣ,
ಹಾ ಲೇ ತಮ್ಮ, ನೀನ ನನ್ನ ಜೀವ ಅಂತ ತಿಳ್ಕೊಂಡವು.
ಅಣ್ಣ,
ಲೇ, ನಾ ದೇಹ ಆದ್ರ ನೀ ನನ್ನ ಹುಷಿರ್.
ಅಣ್ಣ,
ದೇಹ ಬಿಟ್ಟು ಜೀವನ ದೂರ ಆದ ಬಳಿಕ ನಾ ಬದುಕ್ತೇನೆ ಅಂತ ತಿಳ್ಕೊಂಡೇನ. ಇವತ್ತು ನಿನ್ನ ಕೊಲ್ಲಾಕ ನಿಂತೈಕಿ ನಾಳೆ ನನ್ನ ಕೊಲ್ಲಂಗಿಲ್ಲನ? ಇಂಥ ವಿಷಘಾತಕರಿ ಮನ್ಯಾಗ ಇರ್ಬೇಕನೋ ಯಪ್ಪ. ನಿನ್ನ ಹೆಂಡತಿ ಸತ್ತದ ನೆನಪು ಆದ್ರ ನನ್ನ ಹೊಟ್ಟೆ ಖಾರ ಕಲಿಸಿದಂಗ ಆಕತ್ತು. ನಿನ್ನ ಹೆಂಡತಿ ಸಾಯು ಬದಲ ನನ್ನ ಹೆಂಡತಿ ಸತ್ತಿಳಂದ್ರ ಇವತ್ತು ನಿನಗಿಂತ ಪ್ರಸಂಗ ಬರ್ತಿದಿಲ್ಲೋ ತಮ್ಮ, ಬರ್ತಿದಿಲ್ಲ. ಈಕಿ ಮೋತಿ ನೋಡಕ್ ನನಗ್ ಮನಸ್ಸಿಲ್ಲೋ. ಈಕಿ ಮೋತಿ ಮುಂದೆ ನಿಂತ್ರ ನಾ ಏನ್ ಮಾಡ್ತೀನಿ ನನಗ ಗೊತ್ತಿಲ್ಲ. ಹೊರಗಾಕಿ ನನಗ ಈಕಿ ಮೋತಿ ತೋರಿಸ್ಬೇಡ, ಹೊರಗೆ ಹಾಕಿಕಿನ.
ಅಣ್ಣ, ಆಯ್ತಣ್ಣ, ನಾನು ಹೊರಗೆ ಹಾಕ್ತೀನಿ.
ಏಯ್, ನೀ ಹೊರಗೆ ಹಾಕ್ತೀವ್ ಆಕಿ ನಿಮ್ಮ ಮನ್ಯಾಗ ಎತ್ತು ಊರ್ಲ ಹಾಕಂದಿವ್ ಹೇಳ.
ಬ್ಯಾಡಣ್ಣ. ಅಣ್ಣ, ನಾನು ಚಿಕ್ಕವನಿದ್ದಾಗ ಜೋಪಾನ ಮಾಡ, ಎಲ್ಲಾರು ಬದುಕ್ಲೇನ, ನಾನ ಹೊರಗೆ ಹಾಕ್ತೀನಿ. ಹೆಂಗಿದ್ರಿ ಈ ಮನಿ ಹೊರಗೆ ಹಾಕ್ತೀನಿ ನಾನು. ಅದೇ
ಆ ಕೆಲಸ ಮಾಡಿ
ಅದೇ ಚಿಕ್ಕವನಿದ್ದಾಗ ನನ್ನನ್ನು ಜೋಪಾನ ಮಾಡಿದೆ. ಇನ್ನು ಮೇಲೆ ನಮ್ಮ ಅಣ್ಣನಿಗೆ ಬೇಡದವಳು ಈ ಮನ್ಯಾಗ ಇರಕ್ ನಿಂಗೆ ಜಾಗಲ್ಲ, ಹೋಗತ್ತಿಗೆ.
ಯಾಕ್ರು ನನ್ನ ಸೊಸೆನ ಯಾಕೆ ನುಂಗಿಸ್ಕೊಡ್ರಿ? ಏನಾಗೈತಿ ನಿಮಗೆ ಮನ್ಯಾಗ ಈಗ?
ಮಾಮಾರ, ನಾ ಈ ಮನ್ಯಾಗ ಇರ್ಬಾರ್ದತ್ರಿ. ನನಗ ಮನ್ಯಾಗ ಜಾಗ ಇಲ್ಲತ್ತ ಮನಿ ಬಿಟ್ಟು ಹೊರಗ್ ಹಾಕಾತೇರಿ ನನ್ನ.
ಯಪ್ಪ, ನಾವ್ ಏನು ತಪ್ಪು ಮಾಡಿದೀವಿ ಅಂತ ಕೇಳಾಕತ್ತಿಯಲ್ಲ, ನಾವೇನು ತಪ್ಪು ಮಾಡಿದೀವಿ ಅನ್ನೋಕ್ಕಿಂತ ಮೊದಲ ನಿನ್ನ ಸೊಸಿ ಏನು ತಪ್ಪು ಮಾಡ್ಯಾಳ ಕೇಳ. ನನ್ನ ತಮ್ಮನ ಮೋತಿ ನೋಡು, ಆಕೆ ಮಾಡಿದ ನೋಡಿದ್ರ ನಾವು ಮನಿ ಬಿಟ್ಟು ಹೊರಗೆ ಹಾಕತ್ತಿದೀವಿ. ಆ ವಿಷಯ ನೀ ಕೇಳಿದೆ ಅಂದ್ರೆ ಈಕಿನ ಬೆಂಕಿ ಹಚ್ಚಿ ಸುಟ್ಟು ಬಿಡ್ತಿ.
ತಂಗಿ, ಅವ್ರ ಹೊರಗ ಹಾಕುವಂತ ತಪ್ಪು ಏನ್ ಮಾಡಿವ?
ಮಾವಾರ, ನಾ ಏನು ತಪ್ಪು ಮಾಡಿಲ್ರಿ. ನನ್ನ ಮ್ಯಾಲ ಇಲ್ಲದ ತಪ್ಪು ಹಾಕಿ ಮನಿ ಬಿಟ್ಟು ಹೊರಗ್ ಹಾಕಾಕತ್ತೇರಿ.
ಯಪ್ಪ, ತಪ್ಪು ಮಾಡಿದವ್ರು ನಾವು ತಪ್ಪು ಮಾಡಿದೆ ಅಂತ ಒಪ್ಕೋತಾರನ್ನ? ಆಕೆ ಮಾಡಿದ ಶಬ್ದ ನಾ ಹೇಳಂಗಿಲ್ಲ. ತಮ್ಮ, ನಿಮ್ಮ ಅತ್ತಿಗೆ ನಿನಗೇನು ಅನ್ಯಾಯ ಮಾಡ್ಯಾಳ ಹೇಳಿ ನಿಮ್ಮ ಅಪ್ಪನ ಮುಂದೆ ಹೇಳಿ.
ಅಣ್ಣ, ಅಪ್ಪ, ಅತ್ತಿಗೆ ಊಟ ಮಾಡಂತ ನನಗ ಬುತ್ತಿ ತಂದಿಟ್ರು. ಆ ಬುತ್ತಿಯಲ್ಲಿ ಅತ್ತಿಗೆ ವಿಷ ಬಿರ್ಸಿಳಪ್ಪ, ವಿಷ ಬಿರ್ಸಿಳ.
ಹೇಳಪ್ಪ, ನನ್ನ ತಮ್ಮ ತಿಂದ ಸತ್ತಿದಂದ್ರ ಆ ಏನಾಯ್ತು ಇಷ್ಟೊತ್ತಿಗೆ ನಮ್ಮ ಮನೆ ಮಶಾನ ಆಕಿತ್ತ. ಇಂತಕಿ ಮನ್ಯಾಗ ಇರ್ಬೇಕನ? ಹೇಳಪ್ಪ, ನೀನ ಹೇಳ.
ಅದ್ರಾಗ ವಿಷ ಹಾಕುದು ನೀ ನೋಡಿ ಏನು?
ಇಲ್ಲಪ್ಪ, ನಾನು ನೋಡಿಲ್ಲ.
ಯಪ್ಪ, ಆ ಕಿಶ ಹಾಕೋದು ನಾ ನೋಡೇನಿ.
ಯಪ್ಪ, ಮಾತೆತ್ತಿದ್ರೆ ತಪ್ಪು ನಮ್ದ ಅಂತೇಳಿ ಕಪಾಳಿಗೆ ಹೊಡಿತಿ. ಯಾಕೆ ಬಡಿಸ್ಕೊತನು? ಜನ್ಮ ಕೊಟ್ಟ ಅಪ್ಪ ಅಂತೇಳಿ ನೀ ಏನ್ ಮಾಡಿದ್ರು ನಾ ಸುಮ್ಮ ಇರ್ತೇನೆ. ಈಗ ನೀನು ಸೊಸಿ ತಪ್ಪು ಮಾಡಿದ್ರು ನಾನೇ ತಪ್ಪು ಮಾಡಿದಿರ್ತೆ, ನನ್ನ ಬಡಿಯಾಕೈತಿಲ್ಲ.
ಏ ವಿಶ್ವಾಸಘಾತಕ, ನೀ ಹೆಂಗದಿ ಅನ್ನೋದು ನನಗೆ ಗೊತ್ತಾಯ್ತು. ಶಶಿ ಯಾವತ್ತು ತಪ್ಪು ಮಾಡಂಗಿಲ್ಲ ಅನ್ನೋದು ನನಗೆ ಗೊತ್ತಾಯ್ತು. ನಮ್ ಸರಳ ನನ್ನ ಕಣ್ಣು ಮುಂದೆ ಮರಿ ಹಾಕು ಏನ ಪೊಲೀಸ್ ಸ್ಟೇಷನ್ ಫೋನ್ ಹತ್ತಂದೆವು.
ಯಪ್ಪ, ನಂದೇನ್ ನಡಿತೈತಿ ಮನ್ಯಾಗ? ಕರೆ ಹೇಳ್ಬೇಕಂದ್ರ ಈ ನಿಂಗಪ್ಪಗೆ ಬೆಲೆ ಐತಿ ಕರೆ, ಈ ಮನ್ಯಾಗ ನನಗ್ ಕಿಮ್ಮತ್ತಿಲ್ಲ ಆಗೈತಿ. ನೋಡ್ತಮ್ಮ, ನಿನ್ನ ಹಣಿ ಬಾರ್ ಚಲೋ ಇತ್ತು, ನೀ ಬದುಕಿದಿಪ್ಪ. ಆ ಕರೆ ಹೇಳಿದವ್ರ ಕಾಲಿಲ್ಲೋ ಈಗ, ಎಂತ ಸುಳ್ಳರ ಕಾಲ ಐತಿ, ಎಂತ ಮೋಸಗಾರ್ತಿ ಕಾಲ ಐತಿ. ತಮ್ಮ, ನೀ ಬದುಕಿದ್ಲ ಅಟ್ಟ ಸಾಕ. ಆ ಏನ್ ಮಾಡ್ತೀರಿ ಮಾಡ್ರಿ ಮನ್ಯಾಗ, ನಾನ ಹೊಕ್ಕಿನಿ ಮನೆ ಬಿಟ್ಟು ಹಾಳಾಗಿ. ಅವಾಗಿ ಮನೆಯಾಗ ಎಲ್ಲರಿಗೂ ನೆಮ್ಮದಿ ಸಿಗ್ತೈತಿ. ನೋಡ್ಕೋತ ನೀನು, ನೋಡ್ಕೋತ ನೀನು. ಅಪ್ಪ ಬಂದಿತ್ತು ಉಳ್ಕೊಂಡಿವತ್ತ.
ಅಪ್ಪ, ಅಣ್ಣ ಕರಿ ಹೇಳಾಕ್ತಿದ್ದೆ, ಅವನ್ಯಾಕೆ ಬಡ್ದೆಪ್ಪ?
ನಿನಗೇನ್ ತಿಳಿಯಂಗಿಲ್ಲ, ನೀ ಸುಮ್ಮ ಹೊಲಕ್ಕೆ ಹೋಗಿ.
ಆದಳಪ್ಪ, ನಾ ಹೊಲಕ್ಕೆ ಹೋಗಣ.
ನಿನಗೆ ಬ್ಯಾರೆ ಹೇಳ್ಬೇಕಾ ನಿನ್ನ? ನಡಿ ಉಸಾಬರಿ ಮಾಡಿ ನಡಿ ದನಗೊಳ್ದ್ನಿ.
ಆಯ್ತ್ರಿ ಅಪ್ಪ, ಹೋಗ್ತೀನಿ.
ತಂಗಿ, ಒಂದು ಕಪ್ ಚಾ ಮಾಡಿ ನಡಿವಾ.
ಮಾಮಾರ, ನಾ ತಪ್ಪ ಮಾಡಿಲ್ಲ ಅಂತ ಹೇಳಿ ನಿಮಗ್ ಹೆಂಗ್ ಗೊತ್ತಾತು? ಮಾಮಾರ, ಈ ಮನ್ಯಾಗ ನನಗ ತಿಳಿಲ್ದಂಗ ಆಗಿ ಹೋಗ್ಬಿಟ್ಟೈತಿ. ಈ ನಿಮ್ಮ ಋಣ ಏಳೇಳು ಜನ್ಮದಾಗ ತೀರ್ಸಾಕ್ ಆಗುದಿಲ್ರಿ ಮಾವ. ಸರಿಯಾದ ಸಮಯಕ್ಕೆ ಬಂದ ನಾನ್ ಕಾಪಾಡಿದ್ರಿ. ಇಲ್ಲಾದ್ರ ಬಸವಂತ ನನ್ನ ಗಂಡ ಮನಿ ಬಿಟ್ಟ ಹೊರಗ್ ಹಾಕಾಕೈತಿರ.
ತಂಗಿ, ಸಂದರ್ಭ ಬಂದಾಗ ನಾನು ನಿನಗೆ ಹೇಳ್ತೇನೆ, ನಡಿವಾ ಚಾ ಮಾಡಕ್ಕೆ ಒಂದು ಕಪ್ಪ.
ಬರ್ರಿ ಮಾಮ.